ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಚಪಾತಿ, ರೊಟ್ಟಿ, ದೋಸೆಗೆ ನೆಂಚ್ಕೊಳ್ಳೋದಕ್ಕೆ, ಅನ್ನಕ್ಕೆ ಹಾಕಿ ಕಲಿಸ್ಕೊಳ್ಳೋದಕ್ಕೆ ಸೂಕ್ತವಾದ, ಹಾಗೆಯೇ ಪ್ರಯಾಣಕ್ಕೆ ಮತ್ತು ಲಂಚ್ ಬಾಕ್ಸಿಗೆ ಪರ್ಫೆಕ್ಟ್ ಎನಿಸಿದ ಕೊತ್ತಂಬರಿ ಸೊಪ್ಪಿನ ಗಟ್ಟಿ ಚಟ್ನಿ ಇಂದಿನ ರೆಸಿಪಿ. ಫ್ರಿಜ್ ಹೊರತಾಗಿ ಒಂದು ವಾರ ಇದನ್ನು ಇಟ್ಕೊಳ್ಬೋದು. ಅಡುಗೆಗೆ ಹೆಚ್ಚು ಸಮಯ ಇಲ್ಲ ಅನ್ನೋರು ಒಮ್ಮೆ ಇದನ್ನು ಮಾಡಿ ಒಂದು ವಾರ ಪೂರ್ತಿ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ 3 ಕೊತ್ತಂಬರಿ ಸೊಪ್ಪಿನ ಕಟ್ಟನ್ನು ತಗೊಂಡು ಅದರ ಬೇರನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದು ಹೀಗೆ ಜಾಲರಿಲಿ ಹಾಕಿ ಇಟ್ಟಿದ್ದೀನಿ. ಈ ಥರ ನೀರೆಲ್ಲ ಇಳ್ಕೊಳ್ಳುತ್ತೆ. ಈಗ ಸ್ಟವನ್ನು ಹೊಸ್ಬಿಟ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು 2 ಚಮಚ ಎಣ್ಣೆ ಹಾಕಿ ಅದಕ್ಕೆ 1/4 ಚಮಚದಷ್ಟು ಸಾಸಿವೆ ಕಾಳನ್ನು ಹಾಕಬೇಕು. ಸಾಸಿವೆ ಕಾಳು ಸಿಡಿದಾಗ 3 ಹಸಿಮೆಣಸನ್ನು ಹಾಕ್ಕೊಳ್ಬೇಕು. ಇದನ್ನು ಹೀಗೆ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ಕತ್ತರಿಸಿ. ಹಸಿಮೆಣಸು ಬೇಡ ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಿನೇ ಒಂದು 4-5 ಹಾಕ್ಕೊಳ್ಬೋದು. ಹಸಿಮೆಣಸನ್ನು ಸ್ವಲ್ಪ ಫ್ರೈ ಆದಮೇಲೆ ಜಾಲರಲ್ಲಿ ಹಾಕಿಟ್ಟಿದ್ವಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಅದರಲ್ಲಿರೋ ನೀರೆಲ್ಲ ಹೋಗಿ ಸ್ವಲ್ಪ ಬಾಡುತ್ತೆ, ಅಂದರೆ ನೀರೆಲ್ಲ ಹೋಗಿಬಿಟ್ಟು ಸ್ವಲ್ಪ ಡ್ರೈ ಆಗುತ್ತೆ. ಆಗ 3/4 ಬೌಲಷ್ಟು ಅಂದರೆ ಒಂದು ಹೋಳು ಕೊಬ್ಬರಿ ತುರಿನ ಹಾಕಿಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಹೀಗೆ ಕೊತ್ತಂಬರಿ ಸೊಪ್ಪಿನ ನೀರೆಲ್ಲ ಹೋದ್ಮೇಲೆ ಈ ಥರ ಕೊಬ್ಬರಿ ಹಾಕ್ಕೊಂಡ್ಬಿಟ್ಟು 3/4 ಬೌಲಷ್ಟು ಅದನ್ನು ಮತ್ತೆ ಒಂದೆರಡು ನಿಮಿಷದಷ್ಟು ಫ್ರೈ ಮಾಡಬೇಕು. ನಂತರ ಒಂದು 3-4 ಎಸ್ಲಷ್ಟು ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಮತ್ತು 1.5 ಚಮಚದಷ್ಟು ಉಪ್ಪನ್ನು ಹಾಕಿ ಮತ್ತೆ 1-2 ನಿಮಿಷ ಲೋ ಫ್ಲೇಮಲ್ಲಿ ಇವಾಗ ಫ್ರೈ ಮಾಡಬೇಕು. ನಂತರ ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು, ಸೂಜಿ ಮೆಣಸು ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು ಒಂದು 8-10 ಹಾಕ್ಕೊಂಡಿದ್ದೀನಿ ನಾನು. ಹೀಗೆ ಹಾಕ್ಕೊಂಡು ಮತ್ತೆ ಒಂದು ನಿಮಿಷ ಫ್ರೈ ಮಾಡಿ ಸ್ಟವನ್ನು ಆಫ್ ಮಾಡಬೇಕು. ಈ ಥರ ಜೀರಿಗೆ ಮೆಣಸು, ಗಾಂಧಾರಿ ಮೆಣಸು ಇಲ್ಲ ಅನ್ನೋರು ಮೊದಲಿಗೆ ಒಗ್ಗರಣೆಗೆ ಸಾಸಿವೆ ಕಾಳು ಹಾಕ್ತೀವಲ್ಲ, ಅವಾಗಲೇ ಬ್ಯಾಡಗಿ ಮೆಣಸಿನ್ಕಾಯಿನ ಚೆಂದಾಗಿ ಸ್ವಲ್ಪ ಒಂದು 8-10 ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿದರೆ ಆಯಿತು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು. ಆದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದರೆ ಈ ಥರ ಹಸಿರು ಕಲರ್ ಬರಲ್ಲ ಚಟ್ನಿ, ಅಷ್ಟೇ, ರುಚಿ ಏನು ವ್ಯತ್ಯಾಸ ಆಗಲ್ಲ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲ ಬೇರೆ ಒಂದು ಬೌಲಿಗೆ ಹಾಕಿಬಿಟ್ಟು ಪೂರ್ತಿ ತಣದ ನಂತರ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೊಳ್ಬೇಕು. ಸ್ವಲ್ಪನೂ ನೀರು ಸೇರಿಸ್ಬಾರ್ದು. ಈಗ ಮತ್ತೆ ಸ್ಟವ್ ಹೊಸ್ಬಿಟ್ಟು ಅದೇ ಫ್ರೈಯಿಂಗ್ ಪ್ಯಾನ್ ಇಡಬೇಕು. ನಂತರ 1.5-2 ಚಮಚದಷ್ಟು ಎಣ್ಣೆ ಹಾಕಿ ಸಾಸಿವೆ ಕಾಳು ಹಾಕಬೇಕು. ಅದು ಸಿಡಿದಾಗ ಈ ಮಿಕ್ಸರ್ ಜಾರ್ನಲ್ಲಿರುವಂಥ ಚಟ್ನಿನ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 2-3 ನಿಮಿಷ ಫ್ರೈ ಮಾಡಬೇಕು.
ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ ಚಟ್ನಿ. ಮತ್ತು ಸ್ವಲ್ಪ ಸ್ವಲ್ಪ ನೀರಿದ್ದರೂ, ನೀರಿನ ಅಂಶ ಇದ್ದರೂ ಕೂಡ ಅದು ಪೂರ್ತಿ ಹೋಗುತ್ತೆ ಹೀಗೆ ಫ್ರೈ ಮಾಡೋದ್ರಿಂದ. ನಂತರ ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿದರೆ ಘಮ್ಮೆನ್ನುವ ರುಚಿಕರ ಕೊತ್ತಂಬರಿ ಸೊಪ್ಪಿನ ಗಟ್ಟಿ ಚಟ್ನಿ ಸಿದ್ಧವಾಗಿರುತ್ತೆ. ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ಟರೆ ಫ್ರಿಡ್ಜ್ ಹೊರತಾಗಿ ಒಂದು ವಾರ ಇರುತ್ತೆ. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಆದರೆ ಅಷ್ಟೇ ರುಚಿಕರವಾಗಿರುತ್ತೆ ಇದು ಚಟ್ನಿ. ಒಂದು ಸರ್ತಿ ಮಾಡಿಬಿಟ್ಟು ಒಂದು ವಾರ ಪೂರ್ತಿ ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕೆ thank you.